Fine. See, first of all, Forever Living Product ಅಲ್ಲಿ ನೀವು ಜಾಯ್ನ್ ಆಗ್ಬೇಕು ಅಥವಾ ಯಾವುದೇ ಒಬ್ಬ ಪರ್ಸನ್ ನೀವು ಜಾಯ್ನಿಂಗ್ ಮಾಡ್ಬೇಕು ಅಂತಂದ್ರೆ ಮುಂಚೆ ನಾವೇನ್ ಮಾಡ್ತಾ ಇದ್ವಿ, ಆಪ್ ಅಲ್ಲಿ ಮಾಡ್ತಾ ಇದ್ವಿ, ರೈಟ್ ಅಲ್ವಾ? Now it has been updated, update ಆಗಿದೆ. ಇವಾಗಿಂದ ನಾವೇನ್ ಮಾಡ್ಬೇಕು ಅಂತಂದ್ರೆ we have to shift for website. Okay, Google ಅಲ್ಲಿ ಅಥವಾ ಕ್ರೋಮ್ ಅಲ್ಲಿ ಅಥವಾ ಸಫಾರಿ, ಯಾರು ಐಫೋನ್ ಯೂಸ್ ಮಾಡ್ತಾರೆ ಸಫಾರಿ ಯೂಸ್ ಮಾಡಿ, ಯಾರು ಆಂಡ್ರಾಯ್ಡ್ ಯೂಸ್ ಮಾಡ್ತಾರೆ ಗೂಗಲ್ ಕ್ರೋಮ್ ಯೂಸ್ ಮಾಡಿ, ವೆಬ್ಸೈಟ್ಸ್ ಯಾವುದೇ ಒಂದು ವೆಬ್ಸೈಟ್ಸ್ ಅಲ್ಲಿ ನೀವು ಕೂಡ ಲಾಗಿನ್ ಮಾಡ್ಬೋದು. ಅಲ್ಲಿ ಹೋಗ್ಬಿಟ್ಟು ಏನಂತ ಸರ್ಚ್ ಮಾಡ್ಬೇಕು ಅಂತಂದ್ರೆ ಸರ್ಚ್ ಬಾರ್ ಅಲ್ಲಿ ಫೈನ್, ಸರ್ಚ್ ಬಾರ್ ಅಲ್ಲಿ ಒಂದು ಟೈಪ್ ಮಾಡಿ ಏನು ಅಂತಂದ್ರೆ W W W dot forever living dot com India. Okay, ಮಾಡಿದ ತಕ್ಷಣನೇ ನಿಮ್ಗೊಂದು ಪೇಜ್ ಓಪನ್ ಆಗುತ್ತೆ. ಬಟ್ ಅದಕ್ಕಿಂತ ಮುಂಚೆ ಓಕೆ, ನೀವು ನಿಮ್ದು ಇವಾಗ ಫೋನ್ ಯೂಸ್ ಮಾಡ್ತಾ ಇದ್ರ ಅಂತಂದ್ರೆ ಡೆಸ್ಕ್ಟಾಪ್ ಸೈಟ್ ಅಲ್ಲಿ ನೀವು ಮಾಡ್ಬೇಕಾಗತ್ತೆ. Okay, so what I am showing is that like desktop desktop ಅಲ್ಲಿ ನೀವು ಮಾಡ್ಬೇಕಾಗತ್ತೆ. ಇವನ್ ನೀವು ಫೋನ್ ಅಲ್ಲಿನೂ ಕೂಡ ಮೇಲ್ಗಡೆ ಒಂದು ಆಪ್ಷನ್ ಇರುತ್ತೆ, ಮೆನು ಆಪ್ಷನ್ ಅಲ್ಲಿ ಕ್ಲಿಕ್ ಮಾಡಿದ್ರೆ ಕೆಳಗಡೆ ಡೆಸ್ಕ್ಟಾಪ್ ಸೈಟ್ ಅಂತ ಬರುತ್ತೆ. ಓಕೆ, ಸೊ ಡೆಸ್ಕ್ಟಾಪ್ ಸೈಟ್ ಮುಖಾಂತರ ನೀವು ಲಾಗಿನ್ ಮಾಡ್ಕೊಳ್ಬಹುದು. Okay, fine. Forever living dot com, W W forever living dot com. Okay, ಅದಾದ ನಂತರ ಫಸ್ಟ್ ಥಿಂಗ್ ನಾವೇನ್ ಮಾಡ್ಬೇಕಂತ ಯಾವ ಕಂಟ್ರಿ ಇದೆ ಚೆಕ್ ಮಾಡ್ಬೇಕು. ಮೇಲ್ಗಡೆ ಕಂಟ್ರಿ ತೋರಿಸುತ್ತೆ. ಓಕೆ, ಯು ಎಸ್ ಎ ಅಂತ ತೋರಿಸ್ತಾ ಇದೆ ನಮ್ ಕಡೆ, ಕರೆಕ್ಟ್ ಅಲ್ವಾ? ಸೊ ಅದನ್ನ ನಾವೇನ್ ಮಾಡ್ಬೇಕು ಅಂತಂತಂದ್ರೆ we have to shift for India. ಯಾವ ರೀತಿ? First we have to shift for Asia. Okay, ಏಷ್ಯಾನ ನಾವು ಶಿಫ್ಟ್ ಮಾಡ್ಕೊಳ್ಬೇಕು. ಅದಾದ ನಂತರ ನೆಕ್ಸ್ಟ್ ಏಷ್ಯಾದಲ್ಲಿನೇ ಎಷ್ಟ್ ಕಂಟ್ರಿಲಿ ನಮ್ ಕಂಪನಿ ವರ್ಕ್ ಮಾಡ್ತಾರೋ ಎಲ್ಲಾ ಲಿಸ್ಟ್ ಬರುತ್ತೆ. ಅಲ್ಲಿ ಇಂಡಿಯಾನ ನಾವು ನೋಡ್ಬೇಕು. ಓಕೆ, ಇಂಡಿಯಾನ ನಾವು ಕ್ಲಿಕ್ ಮಾಡ್ಕೊಂಡು ನೆಕ್ಸ್ಟ್ ಪ್ರೋಸೆಸ್ ಏನ್ ಮಾಡ್ಬೇಕು ಅಂತಂದ್ರೆ we have to click for English. Okay, click ಮಾಡಿದ ತಕ್ಷಣ ಲೈಕ್ ಜಾಯ್ನಿಂಗ್ ಪ್ರೋಸೆಸ್ ಬರುತ್ತೆ. ಓಕೆ, ಸೊ ಆ ಒಂದು ನೆಕ್ಸ್ಟ್ ಪೇಜ್ ಓಪನ್ ಆದ ತಕ್ಷಣ ಮೇಲ್ಗಡೆ ಜಾಯ್ನ್ ಅನ್ನೋ ಒಂದು ಆಪ್ಷನ್ ಬರುತ್ತೆ. ಸಿ, ಈ ರೀತಿ ಮೇಲ್ಗಡೆ ಇಂಡಿಯಾ ಶೋ ಆಗ್ಬೇಕು, ಕೆಳಗಡೆ ಜಾಯ್ನ್ ಅಂತ ಇರುತ್ತೆ. ಜಾಯ್ನ್ ಅಂತ ಕ್ಲಿಕ್ ಮಾಡಿದ್ರೆ ಎಕ್ಸಾಕ್ಟ್ಲಿ ರೈಟ್ ಸೈಡ್ಗೆ ಗೆಟ್ ಸ್ಟಾರ್ಟೆಡ್ here ಅಂತ ಒಂದು ಆಪ್ಷನ್ ಬರುತ್ತೆ. ಓಕೆ, ಸ್ಟಾರ್ಟ್ your journey, ಕೆಳಗಡೆ ಗೆಸ್ಟ್ ಗೆಟ್ ಸ್ಟಾರ್ಟೆಡ್ ಅಂತ ಒಂದು ಆಪ್ಷನ್ ಬರುತ್ತೆ. ಅದನ್ನ ಕ್ಲಿಕ್ ಮಾಡ್ಕೊಂಡ ತಕ್ಷಣನೇ ನಮ್ಗೆ ಒಂದ್ ಸ್ವಲ್ಪ ಡೀಟೇಲ್ಸ್ ಅಂತ ಕೇಳುತ್ತೆ. ಓಕೆ, ನಮ್ ಪರ್ಸನ್ಸ್ ರೈಟ್. ಸೊ ಇಲ್ಲಿ ಕೆಳಗಡೆ sign up as a F P C E okay, ಈ ಆಪ್ಷನ್ ಬರುತ್ತೆ, ಈ ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಬೇಕು. Okay, so next process like yes ಅಂತ ಕೊಡಿ. ಇದೇ ರೆಸಿಡೆನ್ಷಿಯಲ್ ಇರೋ ಇರೋದು ಎಸ್, ನಾವು ಲೈಕ್ ಯಾರ್ದು I D ಮಾಡ್ತಿರ್ತವಲ್ಲ ಇಂಡಿಯಾ ರೆಸಿಡೆನ್ಷಿಯಲ್ ಇರುತ್ತೆ. So we can give the yes button. Okay, yes ಕೊಟ್ಟಾದ ನಂತರ ನೆಕ್ಸ್ಟ್ ಡೀಟೇಲ್ಸ್ ಎಲ್ಲ ಕೇಳುತ್ತೆ. ಪರ್ಸನ್ ಡೀಟೇಲ್ಸ್ ನ ನೀವು ತಂದಿಟ್ಕೊಂಡಿರ್ಬೇಕು already. Okay, example Mister Mistress married ಆಗಿದ್ರು ಅಂದ್ರೆ ಮಿಸಸ್. ಓಕೆ, ಅದಾದ ನಂತರ ಲೈಕ್ ಮ್ಯಾರಿಡ್ ಆಗಿದ್ರು ಅಂತಂದ್ರೆ ಮ್ಯಾರಿಡ್ ಅಂತ ಹೇಳ್ಬೇಕು, ಸಿಂಗಲ್ ಇದ್ರೆ ಸಿಂಗಲ್. ಅದಾದ ನಂತರ first name, last name. Aadhaar card ಅಲ್ಲಿ ಫಸ್ಟ್ ನೇಮ್ ಇತ್ತು ಅಂತಂದ್ರೆ ಎಂಟರ್ ಮಾಡಿ, ಲಾಸ್ಟ್ ನೇಮ್ ಇರಲ್ಲ ಒಬ್ರೊಬ್ರದ್ದು. ಓಕೆ, ಡಾಟ್ ಇಟ್ಬಿಡಿ. ಓಕೆ, ಅದಾದ ನಂತರ ಇಮೇಲ್ ಕೇಳುತ್ತೆ, ಇಮೇಲ್ ನ ಕರೆಕ್ಟ್ ಆಗಿ ಪ್ರಾಪರ್ ಆಗಿ ಕೊಡಿ. ಓಕೆ, ಅದಾದ ನಂತರ ಫೋನ್ ನಂಬರ್ ಕೇಳುತ್ತೆ. ಓಕೆ, ಸೊ ಪ್ರಾಪರ್ಲಿ ಏನೇನ್ ಡಾಕ್ಯುಮೆಂಟ್ಸ್ ಕೇಳ್ತಾ ಇದಾರಲ್ವಾ ಅದನ್ನ ಪ್ರಾಪರ್ಲಿ ಸಬ್ಮಿಟ್ ಮಾಡ್ಬೇಕು. ಓಕೆನಾ? ಪ್ರಾಪರ್ಲಿ ಸಬ್ಮಿಟ್ ಮಾಡಿದಾದ ನಂತರ ರೈಟ್ ಪ್ರಾಪರ್ ಆಗಿ ಅಷ್ಟು ಡೀಟೇಲ್ಸ್ ನ ನೀವು ಅಲ್ಲಿ ಫಿಲ್ ಔಟ್ ಮಾಡಿ. ಓಕೆನಾ? ರೈಟ್, ಕಾಂಟ್ಯಾಕ್ಟ್ ಡೀಟೇಲ್ಸ್ ಆಗಿರ್ಬೋದು and password, first letter password ಏನಾಗಿರ್ಬೇಕು, ಕ್ಯಾಪಿಟಲ್ ಆಗಿರ್ಬೇಕು. ಓಕೆ, ಅಂಡ್ ಅದ್ರ ಜೊತೆ ನಂಬರ್ಸ್ ಕೂಡ ಇರಬೇಕು, ಅಟ್ ಅಂತ ಯೂಸ್ ಮಾಡಿ. ಓಕೆನಾ? So even like date of birth, Aadhaar card ಅಲ್ಲಿ ಏನ್ ಡೇಟ್ ಆಫ್ ಬರ್ತ್ ಇದೆ ಅದೇ ಆಧಾರ್ ಕಾರ್ಡ್ ಡೇಟ್ ಆಫ್ ಬರ್ತ್ ನೀವು ಕೊಡಿ. ಓಕೆನಾ? ಎಸ್, ಫೈನ್. ಅದಾದ ನಂತರ next permanent address. Aadhaar card ಅಲ್ಲಿ ಏನ್ ಅಡ್ರೆಸ್ ಇದೆ ಅದೇ ಅಡ್ರೆಸ್ ನೀವು ಹಾಕಿದ್ರೆ ಮಾತ್ರನೇ ಕೆ ವೈ ಸಿ ಅಪ್ಡೇಟ್ ಆಗುತ್ತೆ. ಓಕೆನಾ? ನೀವು ಆಧಾರ್ ಕಾರ್ಡ್ ಏನ್ ಡಾಕ್ಯುಮೆಂಟ್ಸ್ ಇರುತ್ತೆ ಅದೇ ಅಡ್ರೆಸ್ ಹಾಕ್ಬೇಕಾಗುತ್ತೆ. ಅದು ಬಿಟ್ಟು ಬೇರೆದ್ ಹಾಕಿದ್ರ ಅಂತಂದ್ರೆ ಕೆ ವೈ ಸಿ ಅಪ್ಡೇಟ್ ಆಗಲ್ಲ. Okay, so step by step ಏನೇನಲ್ಲಿ questions ಕೇಳಿದಾರೆ, ಆಧಾರ್ ಕಾರ್ಡ್ ಅಲ್ಲಿ ಏನೇನ್ ಡೀಟೇಲ್ಸ್ ಇದೆ ಅದೇ ಎಂಟರ್ ಮಾಡಿ. ಅದಾದ ತಕ್ಷಣ ನೆಕ್ಸ್ಟ್ ಸ್ಪಾನ್ಸರ್ ಇನ್ಫಾರ್ಮೇಶನ್ ಅಂದ್ರೆ ನಿಮ್ಮ I D in the sense ಯಾರು ಲೈಕ್ ಸ್ಪಾನ್ಸರ್ ಮಾಡ್ತಾ ಇದ್ದಾರೆ. ಓಕೆ, ಇವಾಗ ನನ್ ಕಡೆ ಒಂದು ಜಾಯ್ನಿಂಗ್ ಬಂದಿದೆ ಅಂತಂದ್ರೆ ನಂದೊಂದು I D ಇರುತ್ತೆ, F B O I D. ಓಕೆನಾ? ಆ ಎಫ್ ಬಿ I D ನಾನಲ್ಲಿ ಆಡ್ ಔಟ್ ಮಾಡ್ಬೇಕು. ಅದಾದ ನಂತರ next search directly F B I D ಕೆಳಗಡೆ ಬರುತ್ತೆ. ನಿಮ್ದು ಫೋಟೋ ಅಲ್ಲಿ ತೋರಿಸುತ್ತೆ ಅಥವಾ ನಿಮ್ ಪರ್ಸನ್ ಕ್ರಿಯೇಟ್ ಮಾಡ್ತಾ ಅಂತಂದ್ರೆ ನಿಮ್ದು ಫೋಟೋ ಅವ್ರ ಹತ್ರ ತೋರಿಸುತ್ತೆ. ಓಕೆ, ಅವ್ರ ಫೋಟೋ ಅಥವಾ ಲೈಕ್ ನಂಬರ್ಸ್, ರೈಟ್? ತೋರ್ಸಾದ ನಂತರ ನೆಕ್ಸ್ಟ್ ಅಗ್ರಿ ಕೊಟ್ಬಿಟ್ಟು, ಆ ಅಗ್ರಿ ಕೊಟ್ಬಿಟ್ಟು ನೆಕ್ಸ್ಟ್ ಅಂತ ಕೊಡ್ಬೇಕು, ಕಂಟಿನ್ಯೂ ಕೊಡ್ಬೇಕು. ಓಕೆ, ಒಂದ್ಸಲ ಓದ್ಕೊಂಡ್ ಬಿಡೋಕೆ ಹೇಳಕ್ಕೆ ಬೆಸ್ಟ್ ಇದೆ. ಓಕೆ, ಫಾರ್ ಅವ್ರದ್ದು ಏನ್ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇರುತ್ತೆ ಅದನ್ನ ಒಂದ್ಸಲ ಓದ್ಕೊಂಡ್ಬಿಡಿ ಅಂತ ಹೇಳಿ ಅವ್ರಿಗೆ. ಓಕೆ, ಅದಾದ ನಂತರ ಕಂಟಿನ್ಯೂ ಕೊಟ್ಟ ತಕ್ಷಣ ನೆಕ್ಸ್ಟ್ ಪ್ರೋಸೆಸ್ ಬರುತ್ತೆ ಕೆ ವೈ ಸಿ. ಓಕೆ, ಇದಕ್ಕಿಂತ ಮುಂಚೆ ಮೊಬೈಲ್ ವೆರಿಫಿಕೇಶನ್, ಇಮೇಲ್ ವೆರಿಫಿಕೇಶನ್ ಆಗುತ್ತೆ. ಓಕೆನಾ? ಕೆ ವೈ ಸಿ ಗಿಂತ ಮುಂಚೆ ಮೊಬೈಲ್ ವೆರಿಫಿಕೇಶನ್, ಇಮೇಲ್ ವೆರಿಫಿಕೇಶನ್ ಆಗುತ್ತೆ. ಆ ನೀವೇನ್ ನಂಬರ್ ಕೊಟ್ಟಿರ್ತಾರೆ, ಇಮೇಲ್ ಕೊಟ್ಟಿರ್ತಾರೆ, ಎರಡಕ್ಕೂ ಕೂಡ ಒ ಟಿ ಪಿ ಬರುತ್ತೆ. ಅವೆರಡಕ್ಕೂ ಕೂಡ ಒ ಟಿ ಪಿ ಬರುತ್ತೆ ಪ್ರಾಪರ್. ಅದಕ್ಕೆ ನಾನು ಹೇಳಿರೋದು ಡೀಟೇಲ್ಸ್ ಪ್ರಾಪರ್ ಆಗಿ ಕೊಡಿ. ಮೇಲ್ ಪ್ರಾಪರ್ ಕೊಟ್ಟಿದ್ರೆ ಅಂದ್ರೆ ಮೇಲಿಗೆ ಒಂದು ಒ ಟಿ ಪಿ ಬರುತ್ತೆ. ನಂಬರ್ ಪ್ರಾಪರ್ಲಿ ಕೊಟ್ಟಿದ್ರೆ ಫೋನ್ ನಂಬರ್ ಅಂದ್ರೆ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಬಂದ ತಕ್ಷಣನೇ ಪ್ರಾಪರ್ಲಿ ಯಾವ್ದು ನಂಬರ್ಗೆ ಏನ್ ಬಂದಿರತ್ತೆ ಅದನ್ನ ಹಾಕ್ಬೇಕು, ಇಮೇಲ್ಗೆ ಏನ್ ಬಂದಿರತ್ತೆ ಅದನ್ನ ಹಾಕ್ಬೇಕು. Okay, that's clear.
Fine, right? Verify ಅಂತ ನೀವು ಕೊಡ್ಬೇಕು ನೆಕ್ಸ್ಟ್. ಓಕೆ, ಎರಡು ಕೂಡ ವೆರಿಫೈ ಆದ ನಂತರ ನೆಕ್ಸ್ಟ್ ಪ್ರೊಸೀಡ್. ಓಕೆ, ಮೇಲಿಗೆ ಏನ್ ಬಂದಿರುತ್ತೆ ಅದನ್ನ ಕೊಡ್ಬೇಕು, ನೆಕ್ಸ್ಟ್ ಫೋನ್ ನಂಬರ್ಗೆ ಏನ್ ಬಂದಿರುತ್ತೆ ಅದನ್ನ ನಾನು ಪ್ರೊವೈಡ್ ಮಾಡ್ಬೇಕು. ಅದಾದ ನಂತರ ವೆರಿಫೈ ಆದ ನಂತರ next we have to shift for proceed. If in case O T P ಬರ್ಲಿಲ್ಲ ಅಂತಂದ್ರೆ ಬ್ಯಾಕ್ ಅಂತ ಕ್ಲಿಕ್ ಮಾಡ್ಬಿಟ್ಟು ಎಡಿಟ್ ಆಪ್ಷನ್ ನೀವು ಕೊಡ್ಬೋದು. ಓಕೆ, ಕೊಟ್ಬಿಟ್ಟು ನೆಕ್ಸ್ಟ್ ನಂಬರ್ ಬೇರೆ ಯಾವ್ದೋ ನಂಬರ್ ನೀವು ಟ್ರೈ ಮಾಡ್ಬೋದು. In the sense person number ಇರ್ಬೇಕು. ಓಕೆ, ಪ್ರೊಸೀಡ್ ಅಂತ ಕೊಟ್ಟಾಗ ನೆಕ್ಸ್ಟ್ ಪ್ರೊಸೆಸ್ ಬರುತ್ತೆ K Y C. K Y C ಅಲ್ಲಿ ನೋಡಿ ಮೂರು ಡೀಟೇಲ್ಸ್ ಕೇಳುತ್ತೆ. ಒಂದು ಆಧಾರ್ ಕಾರ್ಡ್, ಇನ್ನೊಂದು ಅಡ್ರೆಸ್ ಪ್ರೂಫ್, ಇನ್ನೊಂದು ಪ್ಯಾನ್ ಕಾರ್ಡ್. ಓಕೆ, ಕಂಪಲ್ಸರಿ ಬೇಕಾಗುತ್ತೆ Aadhaar card, PAN card and like Aadhaar card PAN card ಇದ್ರೆ ಸಾಕು. ಓಕೆ, ಅದೇ ನೀವು ಅಡ್ರೆಸ್ ಪ್ರೂಫ್ ಅಲ್ಲಿನೂ ಕೂಡ ಹಾಕ್ಬೋದು. ಓಕೆನಾ, ರೈಟ್? ಏಜ್ ಪ್ರೂಫ್ ಅಲ್ಲಿನೂ ಕೂಡ ಪ್ಯಾನ್ ಕಾರ್ಡ್ ನ ನೀವು ಹಾಕ್ಬೋದು. ಓಕೆ, ಅಡ್ರೆಸ್ ಪ್ರೂಫ್ ಅಲ್ಲಿ ಆಧಾರ್ ಕಾರ್ಡ್ ನ ಹಾಕಿ, ಏಜ್ ಪ್ರೂಫ್ ಅಲ್ಲಿ ಪ್ಯಾನ್ ಕಾರ್ಡ್ ನ ಹಾಕಿ, ಕೆಳಗಡೆ ಮತ್ತೊಂದು ಆಪ್ಷನ್ ಇರುತ್ತೆ ಪ್ಯಾನ್ ಕಾರ್ಡ್ ಅಂತ. If in case person PAN card ಇಲ್ಲ ಅಂತಂದ್ರೆ ಆದಷ್ಟು ಬೇಗ ಪ್ಯಾನ್ ಕಾರ್ಡ್ ನ ಮಾಡಿಸಿ. ಆನ್ಲೈನ್ ಅಲ್ಲಿ ಆಗುತ್ತೆ, ಯೂಟ್ಯೂಬ್ ವಿಡಿಯೋನ ನೋಡ್ಕೊಂಡ್ಬಿಟ್ಟು ಆನ್ಲೈನ್ ಅಲ್ಲಿ ಪ್ಯಾನ್ ಕಾರ್ಡ್ ನ ಮಾಡಿಸ್ಬಿಡಿ. ಓಕೆನಾ? And if in case person ಹತ್ರ ಪ್ಯಾನ್ ಕಾರ್ಡ್ ಇಲ್ಲ ಅಂತಂದ್ರೆ ನೀವು ಸ್ಕಿಪ್ ನು ಕೂಡ ಮಾಡ್ಬೋದು. ಓಕೆ, ಸ್ಕಿಪ್ ಕೂಡ ಮಾಡ್ಬೋದು. ಕೆಳಗಡೆ ಪೂರ್ತಿ ಲೋ ಅಲ್ಲಿ ಕೆಳಗಡೆ ಒಂದು ಆಪ್ಷನ್ ಬರುತ್ತೆ ಸ್ಕಿಪ್ ಮಾಡೋದು. ಓಕೆನಾ? ಸೇಮ್ ಪ್ರೋಸೆಸ್ ಆಧಾರ್ ಪ್ರೂಫ್ ಅಂತ ಕೊಡಿ, ಅಲ್ಲಿ ಲೈಕ್ ಒಂದು ಇಮೇಜ್ ಕೇಳುತ್ತೆ, ಲೈಕ್ ಆ ಇಮೇಜ್ ನಿಮ್ ಮೊಬೈಲ್ ಅಲ್ಲಿ ಇರುತ್ತೆ, ಅದನ್ನ ತಗೊಂಡ್ಬಿಟ್ಟು ಅಲ್ಲಿ ಡ್ರಾಪ್ ಮಾಡಿ. ಓಕೆನಾ? Yes, for the process of bank details also. Okay, PAN card ಕೂಡ ನೀವು ಪ್ರಾಪರ್ಲಿ ಅಲ್ಲಿ ಪ್ರೊವೈಡ್ ಮಾಡಿ ಇತ್ತು ಅಂತಂದ್ರೆ, ಇಲ್ಲ ಅಂತಂದ್ರೆ ಸ್ಕಿಪ್ ಕೊಡಿ. ಓಕೆ, ನೆಕ್ಸ್ಟ್ ನೀವು ಅಪ್ಲೋಡ್ ಮಾಡೇಬೇಕಾಗತ್ತೆ. ಫಾರ್ the show ನೀವು ಸ್ಕಿಪ್ ಕೊಡೋಕೆ ಹೋಗ್ಬೇಡಿ. Aadhaar card, PAN card K Y C ನಲ್ಲಿ ಅಪ್ಲೋಡ್ ಮಾಡೇನೆ ಕಂಟಿನ್ಯೂ ಮಾಡಿ. ಯಾಕಂದ್ರೆ ನೆಕ್ಸ್ಟ್ ಯಾವಾಗಾದ್ರೂ ಒಂದಿನ ನಾವು ಮಾಡೇಬೇಕಾ, ಸೊ ಅದು ಇವತ್ತೇ ಮಾಡ್ಬೇಡ ಕಾರ್ಡ್. ಅದಾದ ನಂತರ ಬ್ಯಾಂಕ್ ಇನ್ಫಾರ್ಮೇಶನ್ಸ್ ಬರುತ್ತೆ. ಓಕೆ, ಬ್ಯಾಂಕ್ ಇನ್ಫಾರ್ಮೇಶನ್ ಕೂಡ ನೀವು ಸ್ಕಿಪ್ ಮಾಡ್ಬೋದು, ಬಟ್ ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಇವಾಗೆ ಬ್ಯಾಂಕ್ ಡೀಟೇಲ್ಸ್ ನ ಫುಲ್ಫಿಲ್ ಮಾಡ್ಬಿಡಿ, ಸೊ that ಮುಂದೆ ನಿಮ್ ಪೇಔಟ್ ಬರೋದು ನಿಲ್ಲಲ್ಲ. ಓಕೆನಾ? Yes, bank name, bank account number, okay, M I C R code, next branch name, bank account number and I F C code, ಇವೆಲ್ಲಾನು properly ನಿಮ್ ಪ್ಯಾನ್ ಲೈಕ್ ಏನ್ ಪಾಸ್ಬುಕ್ ಅಲ್ಲಿ ಇರುತ್ತೆ. ಓಕೆನಾ? ಪ್ರಾಪರ್ ಪಾಸ್ಬುಕ್ ಇಂದ ನೀವು ತಗೊಂಡ್ಬಿಟ್ಟು ಇಲ್ಲಿ ಡ್ರಾಪ್ ಮಾಡ್ಕೊಳ್ಳಿ. Okay, everything like whatever ನಿಮ್ದು ಬ್ಯಾಂಕ್ ಡೀಟೇಲ್ಸ್ ಏನಿದೆ, I F C code ಏನಿದೆ, ಅಕೌಂಟ್ ನಂಬರ್ಸ್ ಏನಿದೆ, ಎಲ್ಲಾನು ಕರೆಕ್ಟ್ ಆಗಿ ಡ್ರಾಪ್ ಮಾಡ್ಬಿಟ್ಟು you can send out here. Okay, easy method ಇದೆ, ತುಂಬಾ ಈಸಿ ಇದೆ. ಫಾರ್ ಎವರ್ ಅಲ್ಲಿ ಮುಂಚೆ ತುಂಬಾ ಲೈಕ್ ಕಷ್ಟ ಆಗ್ತಾ ಇತ್ತು ಬ್ಯಾಂಕ್ ಡೀಟೇಲ್ಸ್ ಅಪ್ಲೋಡ್ ಮಾಡೋದು, ಕೆ ವೈ ಸಿ ಅಪ್ಲೋಡ್ ಮಾಡೋದು, ಸಪರೇಟ್ ಸಪರೇಟ್ ಇತ್ತು. ಇವಾಗ ಎಲ್ಲಾನು ಕೂಡ ಒಂದೇ ಮಾಡಿಬಿಟ್ಟಿದ್ದಾರೆ. ಸೊ ತುಂಬಾ ಈಸಿ ಇದೆ ಅಂತ ತಿಳ್ಕೊಳ್ಳಿ. ಓಕೆನಾ? ಅಂಡ್ ಬ್ಯಾಂಕ್ ಪಾಸ್ಬುಕ್ ಇಂದ ಫಸ್ಟ್ ಪೇಜ್ ನೀವು ಪಿಕ್ ನ ಆಡ್ ಔಟ್ ಮಾಡಬಹುದು. ಆಡ್ ಔಟ್ ಮಾಡಿದ್ದು ನೆಕ್ಸ್ಟ್ ಸಬ್ಮಿಟ್ ಅಂತ ಕೊಡ್ಬೋದು. ಓಕೆನಾ? ಎಸ್, ಆಲ್ರೆಡಿ ಲೈಕ್ ನಿಮ್ಮ ಹತ್ರ ಬ್ಯಾಂಕ್ ಪಾಸ್ಬುಕ್ ಇರುತ್ತೆ, ಅದನ್ನ ಫೋಟೋ ತಗೊಳ್ಳಿ ಅಥವಾ ಡೈರೆಕ್ಟ್ ಲೈವ್ ಫೋಟೋನು ಕೂಡ ನೀವು ತಗೊಳ್ಬಹುದು. ತಗೊಂಡ್ಬಿಟ್ಟು ಆಡ್ ಔಟ್ ಮಾಡಿ. ಫೋನ್ ಅಲ್ಲಿ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ ಅಷ್ಟೇ. ಓಕೆ, ನೆಕ್ಸ್ಟ್ ಸಬ್ಮಿಟ್ ಕೊಡಿ. ಓಕೆ, ರೈಟ್, ಸಬ್ಮಿಟ್ ಕೊಟ್ಟಾದ ನಂತರ ಅಕೌಂಟ್ ಕ್ರಿಯೇಟ್ ಆಗಿರುತ್ತೆ. ಓಕೆನಾ? ಅಕೌಂಟ್ I D number ಕೂಡ ನಿಮ್ಗೆ ಡೈರೆಕ್ಟ್ ಅಲ್ಲಿ ಬಂದ್ಬಿಡುತ್ತೆ. ಫೈನ್. ಅಕೌಂಟ್ I D ಕೂಡ ಡೈರೆಕ್ಟ್ಲಿ ನಿಮ್ ಮೇಲಿಗೂ ಬರುತ್ತೆ, ಸ್ಕ್ರೀನ್ ಮೇಲೇನು ಬಂದ್ಬಿಡುತ್ತೆ. Same process in the phone also. Phone ಅಲ್ಲಿನೂ ಕೂಡ ಸೇಮ್ ಪ್ರೊಸೆಸ್ ಇದೆ. ಓಕೆ, ಫೈನ್. ಫೋನ್ ಅಲ್ಲಿನೂ ಕೂಡ ಸೇಮ್ ಪ್ರೋಸೆಸ್ ಇದೆ. ಅದ್ರದ್ದು ಕೂಡ.